Hi friends, welcome back my channel. ಬಾಗಲಕೋಟ ಅಡುಗೆ ಮನೆಗೆ ಸ್ವಾಗತ. ಇವತ್ತು ನಾನು ಗರಂ ಗರಂ ಮೆಣಸಿನ್ಕಾಯಿ ಬಜ್ಜಿ ಮಾಡ್ತಾಯಿದ್ದೀನಿ. ನೀವು ಒಂದು ಸಾರಿ ಟ್ರೈ ಮಾಡಿ ನೋಡಿ, ಈಸಿಯಾಗಿದೆ. ಮೊದಲಿಗೆ 2 ಕಪ್ ಕಡಲೆ ಹಿಟ್ಟು, ಅದಕ್ಕೆ ಸಾಲ್ಟು ಮತ್ತು ಜೀರಿಗೆ, ಅಡುಗೆ ಸೋಡಾ, ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಗರಂ ಮಸಾಲೆ ಹಾಕ್ಕೊಳ್ಳಿ. ಹಾಕ್ಕೊಂಡು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಗಟ್ಟಿ ಇರಬೇಕು. ನಾನು ನೀರು ಜಾಸ್ತಿ ಹಾಕ್ಕೊಂಡ್ಬಿಟ್ಟೆ, ಅದು ತೆಳುವಾಯಿತು. ಅದಕ್ಕೆ ಇನ್ನೊಂದು ಕಪ್ಪು ಕಡಲೆ ಹಿಟ್ಟು ಹಾಕ್ಕೊಂಡು ಅದನ್ನು ಸಮನಾಗಿ ಕಲಿಸ್ಕೊಂಡೆ. ಸ್ವಲ್ಪ ಗಟ್ಟಿಯಾಗಿರಬೇಕು, ತೆಳುವಾದರೆ ಬಜ್ಜಿ ಸರಿಯಾಗಿ ಬರಲ್ಲ. ನಂದು ನೀರಾಗಿಬಿಟ್ಟಿತ್ತು, ಅದಕ್ಕೆ ತಿರ್ಗಾ ಅದಕ್ಕೆ ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಕೊಂಡೆ, ಮತ್ತೊಂದು ಕಪ್ಪು ಕರೆಕ್ಟಾಗಾಯಿತು. ಇವಾಗ ಬಜ್ಜಿ ಹಿಟ್ಟು ರೆಡಿ ಆಯಿತು. ನಾನು ಬಜ್ಜಿ ಮೆಣಸಿನ್ಕಾಯಿ ಸಿಗುತ್ತೆ, ಅದನ್ನು ಯೂಸ್ ಮಾಡಿಲ್ಲ. ಜವಾರಿ ಮೆಣಸಿನ್ಕಾಯಿ ಸಿಗುತ್ತೆ, ಅದನ್ನೇ ಯೂಸ್ ಮಾಡಿದ್ದೀನಿ. ಸ್ವಲ್ಪ ಖಾರ ಖಾರ ಇರಲಿ ಅಂತ ಅದನ್ನು ಸೆಂಟ್ರಲ್ಲಿ ಲೈನ್ ಹಾಕ್ಕೊಂಡು ಕುಯ್ಕೋಬೇಕು. ಅಂದರೆ ಕ್ರಿಸ್ಪಿ ಖಾರ ಖಾರಾಗಿ ಬರುತ್ತೆ ತಿನ್ನುವಾಗ. ಇವಾಗ ಒಂದು ಬಾಣಲಿಯಲ್ಲಿ ಇಟ್ಕೊಂಡು ಒಂದು ಬಾಣಲಿಗೆ ಎಣ್ಣೆ ಹಾಕ್ಕೋಬೇಕು. ಎಣ್ಣೆ ಹಾಕ್ಕೊಂಡು ಅದು ಕಾಯಬೇಕು. ಕಾದಾದಮೇಲೆ ಮೆಣಸಿನ್ಕಾಯಿನ ಹಿಟ್ಟಲ್ಲೆದ್ದಿ ಬಿಟ್ಕೊಳ್ಳಿ ಅದಕ್ಕೆ ಅಷ್ಟು. ನಂದಾದರೂ ಸ್ವಲ್ಪ ಹಿಟ್ಟು ತೆಳುವಾಗಿಬಿಟ್ಟಿದೆ. ಒಂದೊಂದಾಗಿ ಒಂದೊಂದಾಗಿ ಬಿಟ್ಕೊಳ್ಳಿ. ನೋಡಿ, ಕೆಳಗಡೆಗೆ ಬೆಂದ್ಕೊಂಡ್ಬಿಟ್ಟಿದೆ. ಅದನ್ನ ಒಳಸಾಕಿ ಸ್ವಲ್ಪ ಕೆಂಪಗೆ ಕರೆದ್ರೆ ಬಾಯಲ್ಲಿ ಕ್ರಿಸ್ಪಿಯಾಗಿ ಟೇಸ್ಟಾಗಿ ಬರುತ್ತೆ.
ಎಣ್ಣೆ ಜಾಸ್ತಿ ಕಾದ್ಬಿಟ್ಟಿದೆ. ಅದು ಹಿಟ್ಟು ಸ್ವಲ್ಪ ನೀರಾಗಿತ್ತಲ್ವ, ಕೂಡ್ಕೊಂಡ್ಬಿಟ್ಟಿದೆ, ಬಿಡಿಸ್ಕೊತಾ ಇದ್ದೀನಿ. ಸ್ವಲ್ಪ ಕೆಳಗಡೆಗೆ ಕೆಂಪಾದಮೇಲೆ ಅದನ್ನು ತಿರುಗಿ ಹಾಕಿಸಿ.
ನೀವು ಸ್ವಲ್ಪ ಗಟ್ಟಿ ಮಾಡ್ಕೊಳ್ಳಿ ಹಿಟ್ಟು.
ನೋಡಿ, ರೆಡ್ ಕಲರ್ ಬಂತು bajji. ಇವಾಗ bajji ರೆಡಿ ಆಯಿತು. ಒಲೆ ಆರಿಸ್ಬಿಟ್ಟು ಅದನ್ನು ಒಂದು ಪ್ಲೇಟ್ಗೆ ಹಾಕ್ಕೊಳ್ಳಿ. ಕ್ರಿಸ್ಪಿಯಾಗಿ ಬಂದಿದೆ bajji, ರೆಡ್ ರೆಡ್ಡಾಗಿ. ಅದ್ರ ಜೊತೆಗೆ ನಾವು ಚುನ್ಮುರಿ ಸೂಸ್ಲ ಮಾಡಿದ್ವಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಒಂದು ಸಾರಿ ಟ್ರೈ ಮಾಡಿ ನೋಡಿ ಮನೇಲಿ, ಸೂಪರಾಗಿದೆ.